ಇಲ್ಲ ನಮ್ಮ ಅತ್ತೆ ಆಡ್ತಾರೆ. ಬರಪ್ಪ ನೀವು ಸೈಡಿಗೆ. ಲೇಡೀಸ್ ಫಸ್ಟ್ ಇರ್ಲಿ. ಈಗ ನಮ್ಮ ಅತ್ತೆ ನಮ್ಮ ಅಮ್ಮ ಇಬ್ರು ಆಡಿಸ್ತೀನಿ, ಆಮೇಲೆ ನೋಡೋಣ.
ನೋಡ್ತಿರೋ ತಡಿಯೋ.
ಓಕೆ ಗೈಸ್, ಈಗ ಸ್ಟಾರ್ಟ್ ಮಾಡ್ತಾ ಇದೀವಿ. ಸ್ಟಾರ್ಟ್ ಮಾಡೋಣ.
ಹಂಗಿಲ್ಲ, ಲೋಟದಲ್ಲಿ ಕಿತ್ಕೊಂಡೆ ಬರಬೇಕು.
ಹಂಗು.
Welcome back to the new vlog. ಇವತ್ತಿನ ಬ್ಲಾಗ್ ಬಂದ್ಬಿಟ್ಟು ಎಲ್ಲಿಂದ ಅಂತಂದರೆ ಗೈಸ್, ಇವತ್ತು ಶೂಟಿಂಗ್ ಬಂದಿದ್ದು ನಾನು ಮಚ್ಚಾನು ನಾನು ಮಚ್ಚ ಶೂಟಿಂಗ್ ಬಂದಿದ್ದೀವಿ. ಶೂಟಿಂಗ್ ಮಾಡ್ಕೊಂಡು ಇಲ್ಲೇ ಕ್ಲಿಪ್ ಎಲ್ಲ ಇದೆ. ಶೂಟಿಂಗ್ ಮಾಡ್ಕೊಂಡು ಸೀದಾ ಮನೆಗೆ ಹೋಗಿ ಇವತ್ತು ನಮ್ಮ ಮಮ್ಮಿ ಡ್ಯಾಡಿ ಎಲ್ಲರ ಕೈಲೂ ಟಾಸ್ಕ್ ಆಡಿಸ್ತೀನಿ. ಆ ಶೂಟಿಂಗು ಬರುತ್ತೆ ಗೈಸ್, ಅದರಲ್ಲೊಂದು ಅನ್ಬಾಕ್ಸಿಂಗ್ ಇದೆ. ಆ ಅನ್ಬಾಕ್ಸಿಂಗ್ ವೀಡಿಯೋನೆಲ್ಲ ಹಾಕ್ತೀನಿ. Hi hello welcome back. Task ಇರುತ್ತೆ ಗೈಸ್, ಆದರೆ ಅದಕ್ಕಿಂತ ಮುಂಚೆ ಒಂದು ಅನ್ಬಾಕ್ಸಿಂಗ್ ಇದೆ. ಮೈಕ್ ತರಿಸಿದ್ದೀನಿ. ಇವಾಗ ಅವಾಗೆಲ್ಲ ಯೂಸ್ ಮಾಡ್ತಿದ್ದಿದ್ದು ವೈರಿಂದು, ಈಗ ಬಂದ್ಬಿಟ್ಟು ಬ್ಲೂಟೂ ಬ್ಲೂಟೂತ್ ತರಿಸಿದ್ದೀನಿ. ಬನ್ನಿ ಗೈಸ್, ನಮ್ಮ ಅಮ್ಮನ ಕೈಲಿ ಓಪನ್ ಮಾಡ್ಸೋಣ, ನಮ್ಮ ಅಪ್ಪಾಜಿ ಅಮ್ಮನ ಕೈಲಿ. ಬನ್ನಿ ಬಂದ್ ಮಾಡಿ, ಓಪನ್ ಮಾಡಿ ಜಲ್ದಿ. ಆಚೆ ತೆಗೀರಿ. ಹಂಗೆ ಒಂದ್ಸತಿ ಹಿಂಗೆ ತೋರಿಸಿ ಇಬ್ರು. ತಮ್ಲೇನಿಗೆ ಹಾಕ್ತೀನಿ. ಹಾಂ ಸರಿ ಸಾಕು, ಬಿದೋದತ್ತು.
ಇಲ್ಲಿ ಇಟ್ಕೊಂಡು
ತಳ್ದ
ಹಿಂಗೆ ತೆಗೀರಿ ಈಗ.
ಬೆಳಿಗ್ಗೆ ಯೂಸ್ ಮಾಡಿದ್ನಲ್ಲ.
ತಳ್ದ ಒಬ್ರು ಮ್ಯಾಲ ಒಬ್ರು ಇಟ್ಕೊಂಡಾಗ ಅದೇ ಬೀಳುತ್ತೆ.
ಹಿಂಗೆ ತೆಗಿಯೋದು, ಮತ್ತೆ ಹಿಂಗೆ ತೆಗಿಯೋದು, ಆಮೇಲೆ ಇದ್ರೊಳಗೆ
ಬಿಡುತ್ತಲ್ಲ.
ಈಗ ಹಾಸ್ಕೊಡ್ತಾ
ಏನೂ ಇಲ್ಲ ಅಂತ ತೋರಿಸೋದು. ಅಲ್ಲಿಗೆ ಇದು
ಬಾಲಿ.
ಇದು ಇದು
ಬಂದ್ಬಿಟ್ಟು ಬ್ಲೂಟೂತು ಈ ಥರ
ಇಲ್ಲಿ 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 ತಗೊಳ್ಳೋ.
ಹಾಂ
ಈ ಥರ ತರಿಸಿದ್ದೀನಿ.
ಹಾಂ ಇಲ್ಲ, ಏಕೆ?
ಅಷ್ಟೇ ಸಾಕು, ಇನ್ನೇನು ಬೇಡ ನಿಮ್ದು ಇನ್ನ ಕತೆ. ಓಕೆ ಗೈಸ್, ಈಗ ಎಲ್ಲ ಅನ್ಬಾಕ್ಸಿಂಗ್ ಆಯಿತು.
ಹಾಂ,
ಈಗ ಓಪನ್ ಮಾಡಿಬಿಟ್ಟು ನಾವು ಹಾಕೋಣದು ಅಷ್ಟೇನೆ ಕೆಲಸ. ಇದನ್ನ ಈ ಥರ ಯೂಸ್ ಮಾಡೋದು, ಇಲ್ಲಿಗೆ ಹಾಕೋಬಿಟ್ಟು ಮಾತಾಡೋದು, ಓಕೆನಾ?
ವಿಶ್ವನಾಥ ಕೈಲ ಏನಂತ
ಒಂದನ್ನ ಇಲ್ಲಿ ಟಾಸ್ಕ್ ಮಾಡತ್ತಕ್ಕೆ ಇಟ್ಟಿರ್ತೀನಿ.
ನನಗೇನು ಹೇಳಿದ್ರನಪ್ಪ?
ಟಾಸ್ಕ್ ಮಾಡತ್ತಕ್ಕೆ ಇಟ್ಟು ವಾಯ್ಸ್ ಎಲ್ಲ ರೆಕಾರ್ಡ್ ಮಾಡ್ತೀನಿ.
ಇದು.
ಗೈಸ್, ಎಲ್ಲ ರೆಡಿ ಮಾಡಿ ಈ ಈ ಮೈಕ್ನ ಇಲ್ಲಿ ಇಡ್ತಾ ಇದ್ದೀನಿ. ಒಂದು ಮೈಕು ಆಲ್ರೆಡಿ ಇಲ್ಲಿದೆ. ಇವನ್ನ ಪವರ್ ಬಟನ್ ಇಲ್ಲಿ ಕೊಟ್ಟಿದ್ದಾರೆ, ಇದನ್ನ ಆನ್ ಮಾಡ್ಬೇಕೀಗ.
ಹಿಂಗೆ ತಿರ್ಚಿಡು ಇದು.
ನೋಡಿ, ಗ್ರೀನ್ ಕಲರ್ ಲೈಟ್ ಬಂತು. ಇದನ್ನು ಅಷ್ಟೇ ಪವರ್ ಬಟನ್ ಸೈಡಲ್ಲಿ ಕೊಟ್ಟಿದ್ದಾರೆ, ಇದನ್ನ ಆನ್ ಮಾಡಬೇಕು. ಈಗ ಅದು ಗ್ರೀನ್ ಲೈಟ್ ಬಂತು, ಕನೆಕ್ಟ್ ಆಗಿದೆ ಇದ್ರೂ.
ಹ್ಞೂ ಯಾರು?
ಟಾಸ್ಕ್ ಬಂದ್ಬಿಟ್ಟು ಏನಪ್ಪಾ ಅಂತಂದ್ರೆ, ನಮ್ಮ ಹತ್ರ ಒಂದು ಬಲೂನ್ ಇದೆ. ಆ ಬಲೂನ್ನ ತಗೊಂಡು ಈ ತರ ಲೋಟ ಜೋಡಿಸಿರ್ತೀನಿ ಆ ಕಡೆ ಈ ಕಡೆ. ಜೋಡಿಸ್ಬೇಕು ಅದನ್ನು.
ಜೋಡ್ಸಬೇಕು ಹಂಗೆ ಹಿಡಿದ್ರೆ.
ಜೋಡಿಸು, ಇದೇ ತರ ಇಡ್ಬೇಕು. ಮತ್ತೆ ಇನ್ನೂ ಹೆಂಗೆ ದೂರ ದೂರ ಇಟ್ಟು ತಕೊಂಡು ಈ ಲೋಟಗಳನ್ನೆಲ್ಲ ತಗೊಬಿಟ್ಟು ಈ ತರ ಊದಿ ಇಟ್ಬಿಟ್ಟು ಒಂದ್ರ ಮೇಲೆ ಒಂದು ಸ್ಟೆಪ್ ಇಡ್ಬೇಕು. ಬನ್ನಿ, ಈಗ ಗೊತ್ತಾಗುತ್ತೆ ನಿಮಗೆ ಇಡೋದು. ಬಂದ್ಬಿಟ್ಟು ನಮ್ಮಮ್ಮ ಮತ್ತೆ ನಮ್ಮ ಅಪ್ಪಾಜಿ ಇಬ್ರು ಕಾಂಪಿಟೇಟರು. ಇಲ್ಲ ನಮ್ಮ ಅತ್ತೆ ಆಡ್ತಾರೆ. ಬರಪ್ಪ ನೀವು ಸೈಡಿಗೆ. ಲೇಡೀಸ್ ಫಸ್ಟ್ ಇರ್ಲಿ. ಈಗ ನಮ್ಮ ಅತ್ತೆ ನಮ್ಮ ಅಮ್ಮ ಇಬ್ರು ಆಡಿಸ್ತೀನಿ, ಆಮೇಲೆ ನೋಡೋಣ. ಬರತೆ ನೀನ್ ಬಲೂನ್ ತಾಂಡ ಒಂದ?
ಹಿಂಗೆ ಇಡ್ಬೋದೇನ? ತಗೊಂಡೋಗಿಲ್ಲ, ಜಾಗ ಬೇಕಲ್ಲ ಇಡಕ್ಕೆ.
ಹಿಂಗ್ ಬಯಕೆ ಊದ್ರೆ ಬರ್ತಾ? ಹ್ಞೂ, ಊದ್ಬೇಕು ಹಂಗೆ.
ಇಲ್ಲ ಮತ್ತೆ ನೀನು ಈ ತರ ಜೋಡಿಸಿ ಮತ್ತೆ ಇವ್ರ ಮೇಲೆ ಜೋಡಿಸ್ಬೇಕು, ಮತ್ತೆ ಹಿಂಗೆ ಈ ತರ ಜೋಡಿಸ್ಬೇಕು.
ಮತ್ತೆ ಊರಿ.
ಹಾ, ಮತ್ತೆ ಊರಿ ಅದ್ರ ಮೇಲೆ ಹಿಂಗ್ ಜೋಡಿಸ್ಬೇಕು ಹಿಂಗೆ, ಅರ್ಥಾತಾ? ಹಾ, ಮಾಡ್ರಿ ಮತ್ತೆ ಮನೆ ಮಾಡ್ರಿ. ಯಾರು ಫಸ್ಟ್ ಜೋಡಿಸ್ತಾರೆ ಅವರು ಲಾಸ್ಟಿಗೆ ನನ್ ಮೇಲೆ ನನ್ ನನ್ ಜೊತೆ ಫೈಟಿಂಗ್ ಹೊಡಿತಾರೆ.
ಎರಡು.
ಬರ್ಲಾಯ್ತು ಒಂಚೂರು ಅಷ್ಟು ಇದು ಕ್ಲಿಯರ್ ಕಾಣ್ತದೆ. ಇಪ್ಪತ್ತೈದು ಒಂಚೂರು ಮುಂದಕ್ಕೆ ಹಂಗೆ ಹಂಗಿಡು. ಹ್ಞೂ, ಕಾರ್ತಿ
ಎಲ್ಲ ಟ್ರೈ ಮಾಡ್ದವ್ರೆ.
ಚೂರು ಮುಂದಕ್ಕೆ ಇದು ಮಾಡ್ಬೇಕಾಯ್ತು ಕಣ.
ಆ ಬಿತ್ತು ಬಿತ್ತು
ಏನೋ ಸ್ವಲ್ಪ ಮುಂದಕ್ಕೆ ಮಾಡ್ಬೇಕಾಯ್ತು, ಚೂರು ಮುಂದಕ್ಕೆ. ಚೂರು ಹಂಗಲ್ಲ ಹಂಗಲ್ಲ, ಇನ್ನೊಂಚೂರು ಮುಂದಕ್ಕೆ ಮುಂದಕ್ಕೆ.
ಹೋದಲ್ಲ.
ಮತ್ತೆ ಬಿದ್ದೋದು.
ಬಿಡು, ಸಾಕು. ಮ್ಯಾಕೆ ಮ್ಯಾಕೆ ಒಂಚೂರು. ಅಲ್ಲ, ಅದಲ್ಲ ಅದಲ್ಲ, ಇಲ್ಲಿ ಮ್ಯಾಕೆ ಒಂಚೂರು ಕಣೆ, ಇನ್ನೊಂಚೂರು. ಬಿಡು, ಸಾಕು ಸಾಕು ಬಿಡು.
ವಿಡಿಯೋಗ್ರಾಫರ್ ನಮ್ಮ ಅಪ್ಪಾಜಿ ಐತೆ. ಎಲ್ಲ ಮಿಕ್ಸ್ ಮಾಡ್ಕೊಬೇಡಿ ಲೋಟವ, ದೂರ ದೂರ ಇಟ್ಕೋಬೇಕು, ಡಿಸ್ಟೆನ್ಸ್ ಮೇಂಟೈನ್ ಮಾಡ್ಬೇಕು.
ಇಲ್ಲ, ಗೊತ್ತಾಗ್ತವೆ, ಇಲ್ಲ ಗೊತ್ತಾಗ್ತವೆ ಬಿಡು.
ಹಾ, ನಮ್ಮ ಅತ್ತಿನೂ ಎಲ್ಲ ಹಿಂಗ್ ತಗೊಂಡು ಜೋಡಿಸ್ಕೊಂಡು ಎಲ್ಲ ಇಲ್ಲಿ ಇಲ್ಲಿ ಜೊತೆ. ಹಾ ಅಕ್ಕ, ಈ ಈ ವರ್ಷಕ್ಕೆ ಕಂಪ್ಲೀಟ್ ಮಾಡಲ್ಲ ಅನ್ಸುತ್ತೆ, ಟೈಮಿಂಗ್ಸ್ ಕೊಡ್ಬೇಕಾಯ್ತು ಅನ್ಸುತ್ತೆ ನನಗೇನ.
ಐದು ನಿಮಿಷ ಆಯ್ತು.
ಮತ್ತೆ ಬರೋದೇ ಇಲ್ಲ ಅಂತ ಹೋಗತ್ತೆ. ಹಾ ಹೋದ್ರಿ. ಆ ನಮ್ಮಮ್ಮ ಇಟ್ಟಿತ್ತು ಮಿಸ್ ಆಗ್ಬಿಡ್ತು.
ಅಯ್ಯಪ್ಪ.
ಆ ಅದನ್ನು ಹೊರಡಿಸುತ್ತೆ ಈಗ ನಮ್ಮಮ್ಮ. ಹೊರಡಿಸ್ಲಿಲ್ಲ, ಇಟ್ಟು ಆ ಇಟ್ಟು ಪರವಾಗಿಲ್ಲ ನಮ್ಮಮ್ಮ. ಇನ್ನೊಂದೈತೆ, ಇನ್ನೊಂದು ಹೇಳ್ದೆ ಯಾರೋ ಮಿಸ್ ಆಯ್ತು, ಹೋಯ್ತು ಗೇಮು. ನಮ್ಮ mummy congratulation brother, congratulation. Okay guys, ಈ ಟಾಸ್ಕ್ ಅಲ್ಲಿ ನಮ್ಮ ಮಮ್ಮಿ ವಿನ್ ಆಗಿದ್ದಾರೆ, ನಮ್ಮ ಅತ್ತೆ ಸೋತ್ ಬಿಡುತ್ತೆ, ಮುಗಿದು ಬಿಡುತ್ತೆ, ಆಟ ಸೋತಾಯ್ತು. ನಮ್ಮ ಅಮ್ಮ ವಿನ್ ಆಗಿದ್ದೆ ಗೈಸ್. ಈಗ ನೆಕ್ಸ್ಟ್ ಬಂದ್ಬಿಟ್ಟು ನಾನು ನಮ್ಮ ಅಪ್ಪಾಜಿ ಆಡ್ತೀವಿ, ಆಮೇಲೆ ನಮ್ಮ ಫ್ರೆಂಡ್ಸ್ ಇದಾರೆ, ಫ್ರೆಂಡ್ಸ್ ಆಡ್ತಾರೆ. ಬನ್ನಿ ಗೈಸ್, ಈಗ ಬರಪ್ಪಾಜಿ, ಬರಪ್ಪ ಬರಪ್ಪ ಚಂದು ಮೈಕಿಗೆ ಕೊಡ್ಬೇಕೇನ ಬಾ ನಿಂಗೆ. ಹಾ ಇಟ್ಕೊಳಪ್ಪ ಇಟ್ಕೊಳಪ್ಪ ಇಟ್ಕೊಳಪ್ಪ.
ಹರ್ಷ, ನೀನು ಆಡಕ್ವೇನ? ಹರ್ಷ ಎಲ್ಲಿ ಹೋದ?
ಈಗ ನೀನ್ ಗೆದ್ದೆ ಅಲ್ಲೇನವಾ, ನಿನ್ ಜೊತೆ ನಾನು ಪೈಪೋಟಿ ಈಗ. ಈಗ ನೆಕ್ಸ್ಟ್ ಈಗ ನಮ್ಮ ಅಪ್ಪಾಜಿ ಗೆದ್ರೆ ನಮ್ಮ ಅಪ್ಪಾಜಿ ಜೊತೆ ನೀನ್ ಪೈಪೋಟಿ, ಅರ್ಥದಾ?
ಹ್ಮ್ ಹ್ಮ್ ಆಯ್ತಾಯ್ತು.
ಹ್ಮ್
ಹಾಂ,
ಅಲ್ಲಿ ಒಂದ್ ತಕ್ ನಿಂತ್ಕೊತಲ್ಲ.
ತಡಿಯಪ್ಪ, ಸ್ಟಾರ್ಟ್ ಹೇಳ್ತೀನಿ, ಯಾಕಪ್ಪ ತಡಿಯಪ್ಪ.
ಏ, ಟ್ರೈನಿಂಗ್ ಮಾಡ್ತೇವೆ ತಡಿಯೋ, ಟ್ರೈನಿಂಗ್ ತಡಿಯೋ.
ಓಕೆ ಗೈಸ್, ಈಗ ಸ್ಟಾರ್ಟ್ ಮಾಡ್ತಾ ಇದೀವಿ, ಸ್ಟಾರ್ಟ್ ಮಾಡೋಣ.
ಹಂಗಿಲ್ಲ, ಲೋಟದಲ್ಲಿ ಕಿತ್ಕೊಂಡೆ ಬರ್ಬೇಕು.
ಅದೇ ನೋಡ್ತೀನಿ ಮುಂದೆ
ಹಂಗು ಇಟ್ಕೊಳಂಗಿಲ್ಲ.
ಟ್ರಯಲ್ ಟ್ರಯಲ್ ನಮ್ಮ ಅಪ್ಪಾಜಿ ಟ್ರಯಲ್ ಗೈಸ್ ಇದು. Okay, let's go to the video. ಈಗ ಬಂದ್ಬಿಟ್ಟು ನಮ್ಮ ಅಪ್ಪಾಜಿ ನಾನು ಸ್ಟಾರ್ಟ್ ಮಾಡೋಣ. ಹಾ ಸ್ಟಾರ್ಟ್.
ಈ ಕಡೆ ಅವ್ರೆ.
ಈ ವಿಡಿಯೋ ಆತೈತಿ.
ಏ ಏನು?
ವೇದ ಎರಡೋದು ಮೂರ.
ಹೇಳ್ತೀನಿ ತಡಿ, ಹೇಳ್ತೀನಿ ತಡಿ. ಅವ್ರು ಅಡ್ಡ ಬರ್ತಾರೆ ಅಂತ ಕಾಯ್ತಿದ್ದೀನಿ ಅಷ್ಟೇ. ಹೇಳ.
ಕಣ್ಣಲ್ಲಿ ಒಂದು ಗೈಸ್.
ಈಗ ಮ್ಯಾಕ್ ಇರ್ಬೇಕು, ಮ್ಯಾಕ್ ಎರಿ ಒಂದ್ ಮೂರೇ ಇಟ್ಟಿರೋದು ನೀನು.
ಗೈಸ್ ಏನ್ ಗೊತ್ತಾ, ಇಬ್ರು ಸಿಕ್ಕಾಪಟ್ಟೆ ಅವರೆಕಾಯಿ ತಿಂತಾರೆ. ಮುಂದೆ ಯಾರು ಬರಕ್ ಹೋಗಿ ಹಿಂದೆ ಯಾರು ಬಂದ್ರೆ ಕಷ್ಟ.
ನಿಮ್ಮ ಅಪ್ಪನ ಗೆರಿ ಆಗ್ತಾವ. ಅಯ್ಯೋ, ಇಲ್ಲಿ ಎಳ್ಬೇಕಲ್ಲ.
ಈ ಭೇದ ಮಾಡ್ಬಿಡಗಳು
ನೀನೇ ಕಡಬೇಕು.
ಬಿದ್ರೆ ಆ ಮಗ ಎತ್ತಿ ಎತ್ತಿಳು ಎತ್ತು ಅಲ್ಲಿ ಎತ್ತು, ಏನಾಗಲ್ಲ.
ಅದನ್ನೇ ಎತ್ತಿಡು, ಅದನ್ನೇ ಎತ್ತಿಡು. ಗಾಯತ್ರಿ ಬೀಳುವುದಿಲ್ಲ.
ಮಾಮೂಲು ಬಿತ್ತು. ಆ ಎತ್ಕೊಳ್ಳಿ, ಆಡ ಆಡು, ನಿಧಾನಕ್ಕೆ ಆಡು,
ಮತ್ತೆ ಇಟ್ಕೊಬೇಕು, ಮತ್ತೆ ಇಟ್ಕೊಬೇಕು ನೀವು. ಮತ್ತೆ ಇಟ್ಕೊಬೇಕು.
ಜೋರಾಗಿ ಅವಾಗ ಮಾತು ಹೊಡಿಬೇಕು. ಬೇಗ ಬೇಗ ಮಾಡು.
ನಮ್ಮ ಅಪ್ಪಾಜಿ ಯೋಚನೆ ಮಾಡ್ತೈತೆ.
ಓ, ಇವ್ರು ಯಾಕೆ ಸುಮ್ಮನೆ ನಿಂತ್ಕೊಂಡ್ರು?
I am win.
ಅಲ್ಲ, ಸುಮ್ಮನೆ ಯಾಕೆ ನಿಂತ್ಕೊಂಡ್ರಿ?
ವಿನ್ ಆದ್ನಲ್ಲ.
ಹೆಂಗ ವಿನ್ ಆಗ್ತಾರೆ ಅಂತ ನಮ್ಮ ಅಪ್ಪ ಬಿಟ್ಕೊಡ್ಬಿಡ್ತಂತೆ.
ಎಲ್ಲಿ ಆಡ್ತಾ ಇರ್ಬೇಕು ಅಲ್ಲಿ ತನಕವ.
ಹಾಕ್ಬೇಕಲ್ಲ.
ನೆಕ್ಸ್ಟ್ ಬಂದ್ಬಿಟ್ಟು ಈಗ ನಾನು ಮತ್ತೆ ನಮ್ಮ ಮಮ್ಮಿ ಪೈಪೋಟಿ. ಈಗ ಈಗ ನೀನ್ ಆಡ್ತೀಯಾ?
ಯಾರು ನಿಮ್ಮ ಮಮ್ಮಿ ಯಾಕೆ ಆಡ್ತೀಯಾ?
ನೀವಿಬ್ರು ಆಡ್ತೀರಾ?
ಅವರಿಬ್ರು ಆಡ್ಸು, ನಾವಿಬ್ರು ಆಡ್ತೀವಂತೆ.
ಇಲ್ಲ, ಇವ್ರು ಸೋತ್ರು. ನಾ ಸೋತಾತು.
ಇಲ್ಲ ಇಲ್ಲ,
ಯಾವ್ದ್ರಲ್ಲಿ ನಿಮ್ಮ ಮಮ್ಮಿ ಆಡತ್ತಾ?
ಅವ್ರು ಸೋತಾಯ್ತು. ಹಾ, ಮಮ್ಮಿ ಆಡಾಯ್ತು. ಈಗ ನಮ್ದು ನಮ್ಮಿಬ್ರದ್ದು ಪೈಪೋಟಿ ಹಂಗಾದ್ರೆ ಗೈಸ್. ಈಗ ಬಂದ್ಬಿಟ್ಟು ನಾ ನಂದು ಮತ್ತೆ ಮಮ್ಮಿದು
ನಾಲ್ಕನೇ ಪೈಸೆ ತಾನೆ.
ಕೆಮ್ಮು ಕಣ, ಕೆಮ್ಮು ಬರುತ್ತೆ, ಕೆಮ್ಮು ಕೆಮ್ಮು.
ಪೈಪೋಟಿ. ಈಗ ಬಂದ್ಬಿಟ್ಟು ಬರಮ
ಆ ಕಡೆ ಕೊಡು, ಕಡೆ ಬಾ.
ಓ ಹಂಗ ಆಡ್ಬೋದಿತ್ತ ನಿಧಾನಕ್ಕೆ.
ಯಾಕಡೆ ಕಾಲ ತಗ, ನಮಗೇನು ಯಾಕಡೆ ತಗೊಂಡ್ರೆ. ವಿನ್ನರ್ಸ್ ಏನ್ ಕೊಡ್ತೀರಮ್ಮ?
ಏನ್ ನೀನೇ ಕೊಡ್ಬೇಕಪ್ಪ, ನಾವಲ್ಲ.
ನಾವೇನು ಕೊಡೋಣ,
ಅದಕ್ಕೆ
Okay, let's go to ready, one two three start.
One two
ಅಯ್ಯೋ.
ಕುತ್ಕೊಂತು. ಏ ಐದು ಹಾಕಿರ್ತದಿಲ್ಲ, ಒಂದ್ ಎತ್ಕೊಳ್ಳ ಮೇಕಿಡ್ಲ.
ಏಯ್ ಅಲ್ಲ.
ಅದಕ್ಕೆ ಅದ್ರ ಮ್ಯಾಕ.
ಬಿಡೋ ನೀ ಸ್ವಾತೆ.
ಹ್ಮ್.
ಹೇಳಕ್ಕಾಗಲ್ಲ, ಆಡಾಡು.
ಏಯ್ ಅಲ್ಲಾಡ್ತೇವೆ, ಇಪ್ಪತ್ತಲ್ಲಿ ಬೀಳ್ತವೆ. ಹಾ.
ಏ ಮಮ್ಮಿ.
Mummy winner ಆಯ್ತು. ನಮ್ಮ ಅಪ್ಪಾಜಿ ಕೈಲಿ ಆಗ್ಲಿಲ್ಲ ವಿನ್ ಆಗಕ್ಕೆ, ನಾನು ನನ್ನ ಕೈಲೂ ಆಗ್ಲಿಲ್ಲ.
ನಿನ್ ಕೈಲೂ ಆಗಲ್ಲ.
ಈಗ ಫೈನಲ್ ಅಲ್ಲಿ ನಮ್ಮ ಮಮ್ಮಿ ವಿನ್ ಆಗಿತ್ತೆ. ಬಗೋ, ಏನಾರು ಹೇಳಕ್ ಟ್ರೈ ಮಾಡು ಬಗೋ, ಏನಾರು ಹೇಳು.
ಏನೇನದಪ್ಪ? ನೀನೇ ಹೋಗಿ ಸಪೋರ್ಟ್ ಮಾಡಿ.
ಓಕೆ, ಸಪೋರ್ಟ್ ಮಾಡಿ. Thank you so much guys, love you all, bye bye. ಇವತ್ತಿನ ವಿಡಿಯೋ ಇಷ್ಟ ಆಗಿರುತ್ತೆ. Love you all, bye. ಮಕ್ಳು.